ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ದೀಪಾವಳಿ ಹಬ್ಬದ ಪ್ರಯುಕ್ತ ಇವತ್ತು ನಾನು ನಿಮಗೆ ಧನತ್ರಯೋದಶಿ ದಿವಸ ನಾವು ಯಾವ ರೀತಿ ಕುಬೇರ ಪೂಜೆಯನ್ನು ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ನಾವು ಯಾವ ಕಾರಣಕ್ಕೆ ಪೂಜೆ ಮಾಡಬೇಕಪ್ಪ ಅಂತಂದರೆ, ಈ ಧನತ್ರಯೋದಶಿ ದಿವಸ ಅಂದರೆ ದೀಪಾವಳಿ ಹಬ್ಬದಲ್ಲಿ ಲಕ್ಷ್ಮೀ ದೇವಿಯ ಜೊತೆಯಲ್ಲಿ ನಾವು ಈ ಕುಬೇರ ಪೂಜೆಯನ್ನು ಪ್ರಾರಂಭ ಮಾಡೋದ್ರಿಂದ ನಮಗೆ ಹೆಚ್ಚು ಅಂದರೆ ಇನ್ನೂ ಹೆಚ್ಚು ದುಪ್ಪಟ್ಟು ಫಲಗಳು ಸಿಗ್ತಾ ಹೋಗುತ್ತದೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಈ ಒಂದು ಕುಬೇರ ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಈ ಕುಬೇರ ಪೂಜೆಯಲ್ಲಿ ನಾವು ಮೊದಲು ತುಂಬಾ ಪ್ರಾಮುಖ್ಯತೆ ಕೊಡುವಂಥದ್ದು ಕುಬೇರ ಯಂತ್ರ ಬರೆಯೋದಕ್ಕೋಸ್ಕರ. ನೋಡಿ, ಯಂತ್ರವನ್ನು ಬರೆದು ತಿಳಿಸ್ಕೊಟ್ಟಿದ್ದೇನೆ. ಇದರ ಪೂಜೆಯೂ ಕೂಡ ಬಹುಮುಖ್ಯವಾದದ್ದು. ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಾನು ನಿಮಗೆ ಕುಬೇರ ಪೂಜೆ, ಕುಬೇರ ಯಂತ್ರ ಬರೆಯುವ ವಿಧಾನ, ಜೊತೆಯಲ್ಲಿ ಕುಬೇರ ಯಂತ್ರದ ಪೂಜೆಯ ಬಗ್ಗೆ ಸಂಪೂರ್ಣವಾಗಿ ಮಂತ್ರಗಳು ಎಲ್ಲದರ ಬಗ್ಗೆನೂ ಕೂಡ ಮಾಹಿತಿ ಕೊಡ್ತಾ ಹೋಗ್ತೇನೆ. ಅದ್ರ ಜೊತೆಯಲ್ಲಿ ಪೂಜೆಯ ಸಮಯವನ್ನು ಕೂಡ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಈ ಕುಬೇರ ಪೂಜೆಯನ್ನು ನಾವು ಯಾವ ಸಂದರ್ಭದಲ್ಲಿ ಮಾಡ್ತೇವೆ ಅಂತಂದರೆ, ಈಗ ಹೇಳ್ದಾಗೆ ನಾನು ಕುಬೇರ ಪೂಜೆ ಧನತ್ರಯೋದಶಿ ದಿವಸ ಪ್ರಾರಂಭ ಮಾಡ್ತೇವೆ. ದೀಪಾವಳಿ ಹಬ್ಬದಲ್ಲಿ ಮತ್ತು ಪೌರ್ಣಮಿ ದಿನಗಳಲ್ಲಿ, ಆಮೇಲೆ ಯಾವುದೇ ಒಂದು ಶುಕ್ರವಾರಗಳಲ್ಲಿ, ಪ್ರತಿ ವಾರ ವಾರ ಶುಕ್ರವಾರ ಗುರುವಾರದ ದಿವಸ ನಾವು ಈ ಒಂದು ಕುಬೇರ ಪೂಜೆಯನ್ನು ಮಾಡುತ್ತೇವೆ. ತುಂಬ ವಿಶೇಷವಾದದ್ದು. ನೋಡಿ, ನಾನು ಪೂಜೆ ಅಂತ ಬಂದಾಗ ತುಂಬ ಸರಳವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಇದರಲ್ಲಿ ನೀವು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಯಾವ ರೀತಿ ಪೂಜೆ ಮಾಡ್ಬೋದು ಅನ್ನೋದು ನಾನು ಒಂದು ವಿಡಿಯೋ, ಈ ಒಂದು ವಿಡಿಯೋದಲ್ಲೇ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ನಾನು ಲಕ್ಷ್ಮೀ ಅಮ್ಮನವರ ಫೋಟೋ ಇಟ್ಟಿದ್ದೇನೆ. ನಿಮ್ಮ ಮನೆಯಲ್ಲಿ ಒಂದು ಕುಬೇರ ಫೋಟೋ ಇತ್ತು ಅಂದರೆ ತುಂಬ ಒಳ್ಳೆಯದು. ಅಥವಾ ನೀವು ಧನತ್ರಯೋದಶಿ ದಿವಸನೂ ಕೂಡ ನೀವು ಲಕ್ಷ್ಮೀ ಕುಬೇರ ಫೋಟೋವನ್ನು ತೆಗೆದುಕೊಂಡು ಬಂದು ಪೂಜೆ ಮಾಡ್ಬೋದು. ನೋಡಿ, ಕುಬೇರ ವಿಗ್ರಹ ತಿಳಿಸ್ಕೊಡ್ತಾ ಇದ್ದೇನೆ. ಈ ಕುಬೇರ ವಿಗ್ರಹ ನಾನು ಆನ್ಲೈನಲ್ಲಿ ತೆಗೆದುಕೊಂಡಿರುವಂಥದ್ದು. ಅದರ ಲಿಂಕನ್ನು ಆದಷ್ಟು ಹಾಕೋದಕ್ಕೆ ಪ್ರಯತ್ನ ಪಡ್ತೇನೆ. ಅಥವಾ ನೀವು ಬೆಳ್ಳಿ ಅಂಗಡಿಗಳಲ್ಲೂ ಸಿಗುತ್ತೆ, ಅಥವಾ ಈಗ ನಮಗೆ ಹಿತ್ತಾಳೆ ಸಾಮಾನು ತೆಗೆದುಕೊಂಡು ಬರ್ತೀವಲ್ಲ, ದೀಪ ತೆಗೆದುಕೊಂಡು ಬರ್ತೀವಲ್ಲ, ಅಲ್ಲಿ ಕೂಡ ನಿಮಗೆ ಈ ಕುಬೇರ ವಿಗ್ರಹ ಸಿಗ್ತಾ ಹೋಗುತ್ತದೆ. ನೀವೆಲ್ಲಿ ಬೇಕಾದರೂ ನೀವು ಈ ಕುಬೇರ ವಿಗ್ರಹವನ್ನು ಒಂದು ತೆಗೆದುಕೋಬೋದು, ಮನೆಯಲ್ಲಿ ಇಟ್ಟು ಸಹ ಪೂಜೆ ಮಾಡ್ಬೋದು. ತುಂಬಾ ಒಳ್ಳೆಯದು. ನಮಗೆ ಒಂದು ಆರ್ಥಿಕ ಸಮೃದ್ಧಿ ಆಗಬೇಕು ಅಂತಂದರೆ ಈ ಕುಬೇರ ಪೂಜೆ ಮಾಡುವುದು ತುಂಬಾ ಒಳ್ಳೆಯದು. ಹಾಗೆ ನೋಡಿ, ಕುಬೇರನಿಗೆ ನಾನು ಮೊದಲು ಶ್ರೀಗಂಧ, ಅರಿಶಿಣ, ಕುಂಕುಮ ಹಚ್ತಾ ಇದ್ದೇನೆ. ಅದ್ರ ಪಕ್ಕದಲ್ಲಿ ನಾನು ಲಕ್ಷ್ಮೀ ಅಮ್ಮನವ್ರ ವಿಗ್ರಹವನ್ನು ಸಹ ಇಡ್ತಾ ಇದ್ದೇನೆ. ಹಾಗೆ ಗೆಜ್ಜೆ ವಸ್ತ್ರವನ್ನು ಹಾಕಿ ನಾವು ಹೂವಿಂದ ಅಲಂಕಾರ ಮಾಡಬೇಕು. ಹೂವು ಅಂತ ಬಂದಾಗ ಆದಷ್ಟು ಕೆಂಪು ಗುಲಾಬಿಯನ್ನು ಹೆಚ್ಚಿನ ಮಟ್ಟದಲ್ಲಿ ಉಪಯೋಗಿಸ್ಕೊಳ್ಳಿ, ತುಂಬ ಒಳ್ಳೆಯದು. ಹಾಗೆ ಕುಬೇರ ದೀಪದ ಬಗ್ಗೆ ನಿಮಗೆ ಹೇಳಲೇಬೇಕು. ನಾನು 2 ಕುಬೇರ ದೀಪವನ್ನು ತಿಳಿಸ್ಕೊಟ್ಟಿದ್ದೇನೆ. ಹಾಗೆ ಇದರಲ್ಲಿ ನಾನು 3 ವಸ್ತುಗಳನ್ನು ಹಾಕೋದ್ರ ಬಗ್ಗೆನೂ ಕೂಡ ಮಾಹಿತಿ ಕೊಡ್ತಾ ಹೋಗ್ತೇನೆ. ಹಾಗಾಗಿ ವಿಡಿಯೋವನ್ನು ನೀವು ಸಂಪೂರ್ಣವಾಗಿ ನೋಡ್ತಾ ಹೋಗಿ. ಇನ್ನು ಪೂಜಾ ಸಮಯ ಅಂತ ಬಂದಾಗ ನೋಡಿ, ಆಶ್ವೀಜ ಮಾಸ ಕೃಷ್ಣ ಪಕ್ಷ ತ್ರಯೋದಶಿ ತಿಥಿಯು ಪ್ರಾರಂಭವಾಗುವಂಥದ್ದು 18ನೇ ತಾರೀಕು ಶನಿವಾರ ಮಧ್ಯಾಹ್ನ 12:20 ಪ್ರಾರಂಭವಾಗುತ್ತದೆ. 19ನೇ ತಾರೀಕು ಭಾನುವಾರ ಮಧ್ಯಾಹ್ನ 1:52 ಮುಕ್ತಾಯವಾಗುತ್ತದೆ. ಹಾಗಾಗಿ ನಾವು ಈ ಒಂದು ಕುಬೇರ ಪೂಜೆಯನ್ನು ಅಂದರೆ ತ್ರಯೋದಶಿಯನ್ನು ನಾವು ಒಂದು ಪೂಜೆ ಮಾಡಬೇಕಂತ ಸಮಯ ಬಂದಾಗ ನಮಗೆ ಶನಿವಾರವೇ ಆಗಿರುತ್ತದೆ. ಅಂದು ಏನೆಲ್ಲ ವಿಶೇಷತೆ ಅಂತಂದರೆ ಶನಿ ಪ್ರದೋಷ ಇದೆ, ಜೊತೆಲಿ ಯಮದೀಪಾರಾಧನೆಯನ್ನು ಸಹ ಮಾಡ್ತೇವೆ, ಕುಬೇರ ಪೂಜೆಯನ್ನು ಸಹ ಮಾಡ್ತೇವೆ. ಕುಬೇರ ಪೂಜೆಯ ಸಮಯ ಅಂತ ಬಂದಾಗ ಒಂದು ಅಂದರೆ ಪೂಜೆಯ ಶುಭ ಮುಹೂರ್ತ ಸಾಯಂಕಾಲ 7:39 8:25. ಈ ಸಮಯದಲ್ಲಿ ನೀವು ಪೂಜೆ ಮಾಡ್ಕೋಬೇಕಾಗುತ್ತದೆ. ನೋಡಿ, ನಾನು ನಿಮಗೆ ತಿಳಿಸ್ತಾ ಇದ್ದೇನೆ ಕುಬೇರ ಯಂತ್ರವನ್ನು. ಈಗ ನಿಮಗೆ ಕುಬೇರ ವಿಗ್ರಹ ಇಲ್ಲ ಅಂತಂದರೆ ಈ ಯಂತ್ರ ಏನಪ್ಪ ಅಂದರೆ ನಿಮ್ಮ ಪ್ರತಿಯೊಂದು ಗ್ರಂಥಿಗೆ ಶಾಪಲ್ಲಿ ಸಿಗುತ್ತೆ, ಅಲ್ಲಿ ನೀವು ತೆಗೆದುಕೊಂಡು ಬರ್ಬೋದು. ಇದರಲ್ಲಿ ಲಕ್ಷ್ಮಿ ಮತ್ತು ಕುಬೇರನ ವಿಗ್ರಹ ಇದೆ, ಜೊತೆಲಿ ಆ ಕುಬೇರ ಯಂತ್ರ, ಶ್ರೀ ಯಂತ್ರ ಎಲ್ಲವೂ ಕೂಡ ಒಂದೇ ನಿಮಗೆ ಆ ಕುಬೇರ ಯಂತ್ರದಲ್ಲಿರುತ್ತೆ. ಹಾಗಾಗಿ ನೀವು ಅದನ್ನು ತೆಗೆದುಕೊಂಡು ಬಂದಿಟ್ಟು ಮನೆಯಲ್ಲಿ ಪೂಜೆ ಮಾಡ್ಬೋದು. ಪ್ರತಿ ಶುಕ್ರವಾರ ಶುಕ್ರವಾರ ನೀವು ಈ ನಂಬರನ್ನು ಬರೆದು ಕುಬೇರ ಯಂತ್ರವನ್ನು ಇಟ್ಟು ನೀವು ಕುಬೇರನ ಒಂದು ಗಾಯತ್ರಿ ಮಂತ್ರವನ್ನು ಹೇಳ್ಕೊಂಡು ಪೂಜೆ ಮಾಡೋದ್ರಿಂದ ಖಂಡಿತ ನಿಮ್ಮ ಮನೇಲಿ ನೀವು ಬದಲಾವಣೆಗಳನ್ನು ಕಾಣ್ತಾ ಹೋಗ್ತೀರಾ. ಅಂದರೆ ತುಂಬ ಸಾಲದ ಸಮಸ್ಯೆ ಆಗಿರ್ಬೋದು, ಅಥವಾ ದುಡ್ಡು ನಿಲ್ತಾನೆ ಇಲ್ಲದೆ ಇರ್ಬೋದು, ಹೀಗೇ ಸಾಕಷ್ಟು ಸಮಸ್ಯೆಗಳಿದ್ದಾಗ ನೀವು ಈ ಕುಬೇರ ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗ್ತಾ ಹೋಗುತ್ತದೆ. ನೋಡಿ, ನೀವೇನಾದ್ರು ಪ್ರಾರಂಭ ಮಾಡೋದಾದ್ರೆ ಈ ಧನತ್ರಯೋದಶಿ ದಿವಸನೇ ಪ್ರಾರಂಭ ಮಾಡಬಹುದು. ನೋಡಿ, ಇದಿಷ್ಟು ಪೂಜೆಯ ಸಿದ್ಧತೆಗಳು. ಕುಬೇರ ದೀಪ ಸಿದ್ಧತೆ ಮಾಡ್ಕೊಂಡಿದ್ದೇನೆ, ಪೂಜೆಗೆ ಲಕ್ಷ್ಮಿ ಮತ್ತು ಕುಬೇರನ ವಿಗ್ರಹ ಇಟ್ಟಿದ್ದೇನೆ, ನಂಬರ್ ಬರ್ದಿದ್ದೇನೆ, ಅದ್ರ ಜೊತೆಯಲ್ಲಿ ನಾನು ತಾಂಬೂಲವನ್ನು ಇಟ್ಟು ಹಾಗೇನೆ ಒಂದು ಸಿಹಿ ಪ್ರಸಾದ ಏನೆಲ್ಲ ಮಾಡಬೇಕು ಅಂತಂದರೆ ಆದಷ್ಟು ಸಕ್ಕರೆ ಪೊಂಗಲ್ ಮಾಡ್ಬೋದು, ಅಥವಾ ನಾನು ಇವತ್ತಿನ ದಿವಸ ನಾನು ನಿಮಗೆ ಒಂದು ಸಿಹಿಯನ್ನು ಇಟ್ಟಿದ್ದೇನೆ, ಅಥವಾ ನೀವು ಹೋಳಿಗೆನೂ ಸಹ ಮಾಡ್ಬೋದು. ಯಾಕಂದರೆ ದೀಪಾವಳಿ ಹಬ್ಬ ಅಲ್ವಾ, ತುಂಬ ಜನ ಹೋಳಿಗೆನೂ ಸಹ ಮಾಡ್ತಾರೆ. ನೋಡಿ, ನಂಬರನ್ನು ಬರೆದಿರುವಂಥ ಸಂದರ್ಭದಲ್ಲಿ ನಾನು 9 5 ರೂಪಾಯಿ ಕಾಯಿನನ್ನು ತೆಗೆದುಕೊಂಡಿದ್ದೇನೆ. ನೀವು ಇದರಲ್ಲಿ ಬೆಳ್ಳಿ ಕಾಯಿನನ್ನು ಉಪಯೋಗಿಸ್ಕೋಬೋದು, ಅಥವಾ ಕುಬೇರ ಕಾಯಿನ್ ಬರುತ್ತಲ್ಲ, ಕುಬೇರ ನಾಣ್ಯ, ಅದನ್ನೂ ಸಹ ನೀವು ಉಪಯೋಗಿಸ್ಕೋಬೋದು. ನಾನು 5 ರೂಪಾಯಿ ಗೋಲ್ಡ್ ಕಾಯಿನನ್ನು ನಾನು ಸಿದ್ಧತೆ ಮಾಡಿ ಇಟ್ಕೊಂಡಿದ್ದೇನೆ. ಪ್ರತಿ ಒಂದು ನಂಬರನ್ನು ನೀವು ಮೊದಲೇ ನಂಬರ್ ಬರೆದು ಇಟ್ಕೊಳ್ಳಿ. ಆದರೆ ಪ್ರತಿಯೊಂದು ನಂಬರಿನ ಮೇಲೂ ನೀವು ಏನು ಮಾಡಬೇಕಪ್ಪ ಅಂತಂದರೆ ಒಂದು ಅರಿಶಿಣ ಕುಂಕುಮವನ್ನು ಹಚ್ಚಿ ಒಂದು 5 ರೂಪಾಯಿ ಕಾಯಿನನ್ನು ಇಟ್ಟು ಅಕ್ಷತೆಯನ್ನು ಹಾಕಿ ಆ ಒಂದು ಪ್ರತಿಯೊಂದು ನಂಬರ್ಗಳ ಮೇಲೂ ಕೂಡ ಬರೆಯುವಂಥ ಸಂದರ್ಭದಲ್ಲಿ, ಅಂದರೆ ಆ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಹೇಳಿಕೊಳ್ಳುವಂಥ ಮಂತ್ರ ಅಂತ ಬಂದಾಗ ಓಂ ಶ್ರೀಂ ರೀಂ ಕ್ಲೀಂ ಶ್ರೀಂ ಕ್ಲೀಂ ವಿತ್ತೇಶ್ವರಾಯ ನಮಃ, ಹೀಗೆ 9 ಬಾರಿ ಹೇಳ್ಕೋಬೇಕಾಗುತ್ತದೆ. ಓಂ ಶ್ರೀಂ ರೀಂ ಕ್ಲೀಂ ಶ್ರೀಂ ಕ್ಲೀಂ ವಿತ್ತೇಶ್ವರಾಯ ನಮಃ. ಈ ರೀತಿಯಾಗಿ ನೀವು ಪ್ರತಿ ಒಂದೊಂದು ಬಾಕ್ಸ್ ನಾವು ಏನು ಬರೆದಿದ್ದೇವೋ ಚೌಕಟ್ಟು, ಅದರೊಳಗೆ ನಾವು ಅರಿಶಿನ ಕುಂಕುಮವನ್ನು ಹಚ್ಚಿ ಒಂದು 5 ರೂಪಾಯಿ ಕಾಯಿನ್ ಇಟ್ಟು ಅದ್ರ ಜೊತೆ ಅಕ್ಷತೆಯನ್ನು ಹಾಕಿ ಒಂದು ಕೆಂಪು ಹೂವನ್ನಿಟ್ಟು ಒಂದು ಈ ಮಂತ್ರವನ್ನು ಹೇಳಿಕೊಳ್ಳಬೇಕು. ಇದೇ ರೀತಿಯೇ ನೀವು 9 ಬಾರಿ ಹೇಳಿಕೊಳ್ಳಬೇಕಾಗುತ್ತದೆ. ಇದನ್ನು ಹೆಚ್ಚಿನ ಬಾರಿನೂ ಕೂಡ ಹೇಳ್ಕೋಬೋದು. ಆದರೆ ಈ ನಂಬರ್ ಇಡುವಂತ ಅಂದರೆ ಬರೆಯುವಂಥ ಸಂದರ್ಭದಲ್ಲಿ ನಾವು ಈ ಮಂತ್ರ ಹೇಳ್ಕೊಂಡಾಗ ನಮಗೆ ಆ ಒಂದು ಏನು ನಾವು ಅಂದ್ಕೊಂಡಿರ್ತೀವೋ ಆ ಫಲ ನಮಗೆ ಸಿದ್ಧಿ ಆಗ್ತಾ ಹೋಗುತ್ತದೆ.
ನೋಡಿ, ಈ ಕುಬೇರ ಪೂಜೆ ಮಾಡುವ ಒಂದು ಕಾರಣಗಳು ಏನಪ್ಪ ಅಂತಂದರೆ, ಈ ಪೂಜೆ ಮಾಡೋದ್ರಿಂದ ನಮ್ಮ ಒಂದು ಆರ್ಥಿಕ ಸಮಸ್ಯೆ ನಿವಾರಣೆ ಆಗುತ್ತೆ, ನಮ್ಮ ಒಂದು ದುಃಖಸ್ಥಿತಿಯಿಂದ ನಾವು ಮುಕ್ತಿ ಆಗಬಹುದು, ಹಾಗೆ ಸಾಲದಿಂದ ಸಹ ಮುಕ್ತಿ ಆಗಬಹುದು. ಅದರ ಜೊತೆಯಲ್ಲಿ ಈಗ ವ್ಯಾಪಾರಿಗಳಿಗೆ ಅಂದರೆ ನೀವೇನೆಲ್ಲ ಒಂದು ಹೊಸದಾಗಿ ವ್ಯಾಪಾರ ಮಾಡ್ಕೊಂಡಿದ್ರೆ ನಿಮ್ಮ ವ್ಯಾಪಾರ ಅಷ್ಟಾಗಿ ನಡೀತಾ ಇಲ್ಲದೆ ಹೋದಾಗ ನೀವು ಈ ರೀತಿಯಾಗಿ ಒಂದು ಪೂಜೆಯನ್ನು ಮಾಡಿಕೊಳ್ಳಬಹುದು. ಹಾಗೆಯೇ ಅದರ ಜೊತೆಯಲ್ಲಿ ಏನಾದರೂ ಹೊಸದಾಗಿ ನೀವು ಉದ್ಯೋಗವನ್ನು ಹುಡುಕ್ತಾ ಇದ್ದರೆ ನೀವು ಏನೇ ಒಂದು ಕೋರಿಕೆ ಮಾಡ್ಕೊಂಡು ಕುಬೇರ ಪೂಜೆ ಮಾಡೋದ್ರಿಂದ ಕೂಡ ನಿಮಗೆ ಸಂಪೂರ್ಣವಾಗಿ ಫಲಸಿದ್ಧಿ ಆಗ್ತಾ ಹೋಗುತ್ತದೆ. ನಿಮಗೆ ಕಾಣಿಸ್ತಾ ಇರ್ಬೋದು, ನಾನು ಹಸಿರು ಕುಂಕುಮವನ್ನು ಪ್ರತಿಯೊಂದು ಕಾಯಿನ್ ಮೇಲೂ ಕೂಡ ಹಚ್ತಾ ಇದ್ದೇನೆ. ಕಾರಣ ಏನಪ್ಪ ಅಂತಂದರೆ, ನಾವು ಲಕ್ಷ್ಮೀ ಪೂಜೆಯಲ್ಲಿ ನಮ್ಮ ಒಂದು ಧನ ಲಾಭಕ್ಕಾಗಿ ಈ ಹಸಿರು ಕುಂಕುಮವನ್ನು ನಾವು ಉಪಯೋಗಿಸ್ಕೊಳ್ತೇವೆ. ಇದನ್ನು ನೀವು ಪೂಜೆಯ ಸಮಯದಲ್ಲಿ ಉಪಯೋಗಿಸ್ಕೋಬೋದು, ಅಥವಾ ಪೂಜೆಯ ಆದ ನಂತರದಲ್ಲಿ ನಾವು ಕೂಡ ಅದನ್ನು ಹಣೆಗೆ ಹಚ್ಚಿಕೊಳ್ಳಬಹುದು. ಸಾಮಾನ್ಯವಾಗಿ ನವರಾತ್ರಿ ಹಬ್ಬದ ಸಮಯದಲ್ಲಿ ಅಥವಾ ಈ ಒಂದು ಹಸಿರು ಕುಂಕುಮ ಯಾವ ಕಾರಣಕ್ಕೆ ಅಂತಂದರೆ, ಬುದ್ಧಿ ಮತ್ತು ವ್ಯವಹಾರದಲ್ಲಿ ನಮಗೆ ಜಾಣ್ಮೆ ಬರುವಂಥದ್ದು, ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಸಂಬಂಧಿಸಿದಂಥ ಎಲ್ಲ ರೀತಿಯಲ್ಲೂ ನಮಗೆ ಒಳ್ಳೆಯದಾಗಬೇಕು ಅಂತೇಳಿ ನಾವು ಈ ಹಸಿರು ಬಣ್ಣದ ಒಂದು ಕುಂಕುಮವನ್ನು ಉಪಯೋಗಿಸ್ಕೊಳ್ತೇವೆ. ಇದು ಬುಧ ಗ್ರಹದ ಪ್ರತಿನಿಧಿಯಾಗಿರುತ್ತದೆ. ಇದನ್ನು ಅದಲ್ಲದೆ ಇದನ್ನು ನಾವು ಹೊರಗೆ ಹೋಗುವಂಥ ಸಂದರ್ಭದಲ್ಲಿ ಕುಂಕುಮ ಹಚ್ಕೊಳ್ಳೋದ್ರಿಂದ ಯಾರ ಒಂದು ಕೆಟ್ಟ ಕಣ್ಣಿನ ದೃಷ್ಟಿ ಸಹ ನಮ್ಮ ಮೇಲೆ ಬೀಳುವುದಿಲ್ಲ. ಹಾಗಾಗಿ ನಾವು ಈ ಹಸಿರು ಕುಂಕುಮವನ್ನು ಉಪಯೋಗಿಸ್ಕೊಳ್ತೇವೆ. ಹಾಗೆ ನೋಡಿ, ಕುಬೇರದ ದೀಪವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಇದಕ್ಕೆ ನಾನಿವತ್ತು ಕೊಬ್ಬರೆಣ್ಣೆ ಹಾಕಿದ್ದೇನೆ. ಆದಷ್ಟು ತುಪ್ಪವನ್ನು ಹಾಕಿ ನೀವು ಉಪಯೋಗಿಸ್ಕೊಳ್ಳಿ. ತುಪ್ಪ ಮತ್ತು ಕೊಬ್ಬರೆಣ್ಣೆ ಎರಡೂ ಕೂಡ ಹಾಕ್ಬೋದು. ನಾನು ತುಪ್ಪ ಮತ್ತು ಕೊಬ್ಬರೆಣ್ಣೆ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಮಗೆ ಶೀಘ್ರ ಒಂದು ಹಣಕಾಸಿನ ಸಮಸ್ಯೆ ಪರಿಹಾರ ಆಗಬೇಕು, ಮನೆ ಸಮೃದ್ಧಿ ಆಗಬೇಕು ಅಂತಂದರೆ ಆದಷ್ಟು ತುಪ್ಪ ಅಥವಾ ಕೊಬ್ಬರೆಣ್ಣೆ ಉಪಯೋಗಿಸ್ಕೊಳ್ಳಿ. ಅಥವಾ ಎರಡೂ ಇಲ್ಲ ಅಂದ್ರೆ ತೊಂದರೆ ಇಲ್ಲ, ದೀಪಕ್ಕೆ ಹಾಕುವಂಥ ಎಣ್ಣೆನೇ ಉಪಯೋಗಿಸ್ಕೊಂಡು ನೀವು ದೀಪಾರಾಧನೆ ಮಾಡಬಹುದು. ನೋಡಿ, ಕುಬೇರ ದೀಪಾರಾಧನೆ ನಾವು ಆದಷ್ಟು ಊದಿನ ಕಡ್ಡಿಯಿಂದನೇ ಮಾಡಬೇಕು. ಅದರ ಜೊತೆಯಲ್ಲಿ ನಾವು ಏನು ನಂಬರನ್ನು ಕುಬೇರ ಯಂತ್ರವನ್ನು ಬರೆದಿದ್ದೇನೋ ಅದಕ್ಕೂ ಕೂಡ ನಾವು ಊದಿನ ಕಡ್ಡಿಯನ್ನು ಹಚ್ಚಬೇಕು. ಹಾಗೆಯೇ ನಾವು ಲಕ್ಷ್ಮೀ ಕುಬೇರನಿಗೂ ಕೂಡ ಊದಿನ ಕಡ್ಡಿ ಬೆಳಗಬೇಕು. ಮತ್ತು ಧೂಪ ಹಾಕೋದನ್ನು ಮರಿಬೇಡಿ, ಮನೆಯಲ್ಲೂ ಕೂಡ ಹಾಕಿ, ಹಾಗೆ ದೇವರ ಮುಂದೆನೂ ಕೂಡ ನೀವು ಧೂಪವನ್ನು ಹಾಕಬೇಕಾಗುತ್ತದೆ. ನಂತರದಲ್ಲಿ ನಾನಿವತ್ತು ಕುಂಕುಮಾರ್ಚನೆ ತಿಳಿಸ್ಕೊಡ್ತಾ ಇದ್ದೇನೆ. ಈಗಾಗಲೇ ನಿಮಗೆ ಹೇಳಿದೆ, ತುಂಬ ಸರಳವಾಗಿ ಪೂಜಾ ವಿಧಾನ ತಿಳಿಸ್ಕೊಡ್ತಾ ಇದ್ದೇನೆ. ಆದರೆ ಕುಂಕುಮಾರ್ಚನೆ ಜೊತೆಯಲ್ಲಿ ನೀವು ಒಂದು 5 ರುಪೀಸ್ ಕಾಯಿನ್, 108 ಕಾಯಿನನ್ನು ಉಪಯೋಗಿಸ್ಕೋಬೋದು, ಅಥವಾ ಬೆಳ್ಳಿ ಕಾಯಿನನ್ನು ಸಹ ನೀವು ಉಪಯೋಗಿಸ್ಬೋದು, ಅಥವಾ ಕುಬೇರ ಕಾಯಿನನ್ನು ಕೂಡ ಕುಬೇರ ನಾಣ್ಯದಿಂದನೂ ಕೂಡ ನೀವು ಅಷ್ಟೋತ್ತರ ಮಾಡಿಕೊಳ್ಳಬಹುದು. ಈಗ ನೋಡಿ, ನಾನು ಕುಬೇರ ದೀಪಕ್ಕೆ ನಾವು ಏನೆಲ್ಲ ವಸ್ತುಗಳು ಹಾಕಬೇಕಪ್ಪ ಅಂತಂದರೆ, ನೋಡಿ, ಮೊದಲು ನಾವು ಕಮಲದ ಬೀಜ ಲಕ್ಷ್ಮೀ ಅಮ್ಮನವರ ಸಂಕೇತ. ಈಗ ಕಮಲದ ದಂಟು ನಮಗೆ ಸಿಗೋದಿಲ್ಲ, ಹಾಗಾಗಿ ಅದರ ಒಂದು ಬತ್ತಿಯ ಬದಲಾಗಿ ನಾವು ಈ ಒಂದು ಲಕ್ಷ್ಮೀ ಅನುಗ್ರಹಕ್ಕಾಗಿ ನಾವು ಕಮಲದ ಬೀಜವನ್ನು ಉಪಯೋಗಿಸ್ಕೋತೇವೆ. ಹಾಗೆ 2 ಲವಂಗ, ಹಾಗೆ ಒಂದು 5 ರೂಪಾಯಿ ಕಾಯಿನು, ಇವೆಲ್ಲವೂ ಕೂಡ ಲಕ್ಷ್ಮೀ ಅಮ್ಮನವರ ಸಂಕೇತ. ಜೊತೆಯಲ್ಲಿ ಶೀಘ್ರ ನಮಗೆ ಸಂಪತ್ತು ಅಭಿವೃದ್ಧಿ ಆಗೋದಕ್ಕೋಸ್ಕರ ನಾವು ಈ ಮೂರು ವಸ್ತುಗಳನ್ನು ಹಾಕಿ ನಾವು ದೀಪಾರಾಧನೆ ಮಾಡಬೇಕಾಗುತ್ತದೆ. ಇದು ಈಗ ನಿಮಗೆ ಇನ್ನೊಂದು ಮಾಹಿತಿ ಹೇಳಬೇಕು. ಈಗ ನಿಮ್ಮಲ್ಲಿ ಕುಬೇರ ದೀಪ ಇಲ್ಲದೆ ಹೋದಾಗ, ಕುಬೇರ ದೀಪ ಇಲ್ಲಪ್ಪ ಅಂತ ಅಂದಾಗ ಈ ಒಂದು ದನತ್ರಯೋದಶಿ ದಿವಸ ನೀವು ಈ ಕುಬೇರ ದೀಪ ತೆಗೆದುಕೊಂಡು ಬರ್ಬೋದು. ಒಂದು ಪಕ್ಷದಲ್ಲಿ ನಿಮಗೆ ಕುಬೇರ ದೀಪ ಸಿಗದೆ ಹೋದಾಗ ಅಥವಾ ತೆಗೆದುಕೊಂಡು ಬರೋದಕ್ಕೆ ಆಗದೇ ಹೋದಾಗ ನೀವು ತುಂಬ ಸರಳವಾಗಿ ನಾನು ನಿಮಗೆ ಪರಿಹಾರ ತಿಳಿಸ್ಕೊಡ್ತೇನೆ. 2 ಮಣ್ಣಿನ ದೀಪವನ್ನು ತೆಗೆದುಕೊಂಡು ಬನ್ನಿ. ಮಣ್ಣಿನ ದೀಪ ನಿಮಗೆ ದೀಪಾವಳಿ ಹಬ್ಬ ಆಗಿರೋದ್ರಿಂದ ಸಿಗದೇ ಇರೋದಕ್ಕೆ ಸಾಧ್ಯನೇ ಇಲ್ಲ. ಎಲ್ಲ ಕಡೆ ಮಾರ್ತಾ ಇರ್ತಾರೆ. 5 ರೂಪಾಯಿಗೆ 2, ಈ ಥರ 10 ರೂಪಾಯಿಗೆ 2, ನಿಮ್ಗೆ ಯಾವ ಡಿಸೈನ್ ಬೇಕೋ ಅದನ್ನು ತೆಗೆದುಕೊಂಡು ಬನ್ನಿ. ಅದನ್ನು ತೆಗೆದುಕೊಂಡು ಬಂದು ಅದನ್ನು ಚೆನ್ನಾಗಿ ಶುದ್ಧಿ ಮಾಡಿ 1 ಗಂಟೆ ನೀರಿನಲ್ಲಿ ನೆನೆಸಿಟ್ಬಿಟ್ಟು ನಂತರದಲ್ಲಿ ಅದನ್ನು ಉಪಯೋಗಿಸ್ಕೊಳ್ಳಿ. ಹೊಸ ದೀಪಕ್ಕೆ ನೀವು ತಕ್ಷಣ ಎಣ್ಣೆ ಹಾಕ್ಬಿಟ್ರೆ ಅದು ಎಣ್ಣೆ ಅಬ್ಸರ್ವ್ ಮಾಡ್ಕೊಂಡ್ಬಿಡುತ್ತೆ. ಹಾಗಾಗಿ ಶುದ್ಧಿ ಮಾಡಿ ನೀರಲ್ಲಿ ನೆನೆಸಿಟ್ಬಿಟ್ಟು ನಂತರದಲ್ಲಿ ಇದು ನೀವು ಶನಿವಾರ ಬೆಳಗ್ಗೆ ನೀವು ದೀಪ ತೆಗೆದುಕೊಂಡು ಬಂದರೆ ಶುದ್ಧಿ ಎಲ್ಲ ಮಾಡಿ ನೀವು ಸಿದ್ಧತೆ ಮಾಡಿಕೊಂಡು ಶನಿವಾರ ಸಂಜೆ ನಾವು ಈ ಕುಬೇರ ಪೂಜೆ ಮಾಡೋದ್ರಿಂದ ಕುಬೇರ ಈ ಯಂತ್ರವನ್ನು ಬರೆದು ಅದರ ಎದುರಿಗೆ ನೀವು 2 ದೀಪವನ್ನು ಇಟ್ಟು ನಾನು ಏನು ಈಗ ಕುಬೇರ ದೀಪದಲ್ಲಿ ಯಾವೆಲ್ಲ ವಸ್ತುಗಳನ್ನು ಹಾಕಿದ್ದೀನೋ ಅವೆಲ್ಲ ವಸ್ತುಗಳನ್ನು ಹಾಕಿ ನೀವು ದೀಪಾರಾಧನೆ ಮಾಡಿ ಖಂಡಿತವಾಗ್ಲೂ ನಿಮಗೆ ಲಕ್ಷ್ಮೀ ಕುಬೇರನ ಅನುಗ್ರಹ ಸಂಪೂರ್ಣವಾಗಿ ಸಿಗ್ತಾ ಹೋಗುತ್ತದೆ. ಕುಬೇರ ಅಷ್ಟೋತ್ರ ಹೇಳ್ಕೊಂಡು ಕುಂಕುಮಾರ್ಚನೆ ಮಾಡಿ ನಿಮಗೆ ಇನ್ನೊಂದು ಮಾಹಿತಿ ಹೇಳಬೇಕು. ನಾನು ಏನು ನಂಬರನ್ನು ಬರೆದಿದ್ದೇನೋ 27, 20, 25 ಮತ್ತು 22, 24, 26, 23, 28, 21 ಅಂತೇಳಿ ನಂಬರನ್ನು ಬರೆದಿದ್ದೇನೆ. ಆ ನಂಬರು ನೀವು ಯಾವ ಆ್ಯಂಗಲ್ನಲ್ಲೂ ಅಂದರೆ ಯಾವ ಕಡೆಯಿಂದ ನೀವು ಅದನ್ನು ಕೌಂಟ್ ಮಾಡಿದ್ರೂ ಕೂಡ 72 ಅಂದರೆ 72 ನಂಬರೇ ಬರಬೇಕು. ಅದು ನಮಗೆ ಕುಬೇರ ಯಂತ್ರವಾಗಿರುತ್ತದೆ. ನೋಡಿ, ನಂತರದಲ್ಲಿ ನಾವು ಈ ಕುಬೇರ ಯಂತ್ರ ಪೂಜೆ ಎಲ್ಲ ಆದ ನಂತರದಲ್ಲಿ ಕಾಯಿಯನ್ನು ಹೊಡೆದು ಮಂಗಳಾರತಿ ಮಾಡಬೇಕು. ಈಗ ನೀವು ಶನಿವಾರ ಬೆಳಗ್ಗೆನೆ ದೇವರ ಮನೆಯೆಲ್ಲ ಶುದ್ಧಿ ಮಾಡ್ಕೊಂಡಿರ್ತೀರಿ ದೀಪಾವಳಿ ಹಬ್ಬಕ್ಕೆ ಅಂತೇಳಿ. ಶನಿವಾರ ಸಂಜೆ ನೀವು ಪೂಜೆಯ ಮುಂದೆ ಸಪ್ರೇಟಾಗಿ ಮಾಡಬೇಕು ಅಂತ ಏನಿಲ್ಲ ಇದನ್ನು. ಹಾಗಾಗಿ ನೀವು ದೇವರ ಮನೇಲಿ ಪೂಜೆ ಮಾಡಿರ್ತಿಲ್ಲ, ದೇವರ ಮುಂದೆನೇ ಪುಟ್ಟದಾಗಿ ನೀವು ಈ ಯಂತ್ರವನ್ನು ಬರೆದು ಲಕ್ಷ್ಮೀ ಅಮ್ಮನವರ ವಿಗ್ರಹ, ಕುಬೇರ ವಿಗ್ರಹ ಅಥವಾ ಕುಬೇರ ಯಂತ್ರವನ್ನು ಇಟ್ಟು ನೀವು ಪೂಜೆಯನ್ನು ಮಾಡಿಕೊಳ್ಳಿ. ಹಾಗೆಯೇ ಈಗಾಗಲೇ ಹೇಳಿದಾಗೆ ಯಮದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಆಮೇಲೆ ಒಂದು ಶನಿ ಪ್ರದೋಷ ಪೂಜೆಯನ್ನು ಕೂಡ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು. ಈ ಪೂಜೆ ಮಾಡಿರುವಂಥದ್ದನ್ನು ನೀವು ಯಾವಾಗ ವಿಸರ್ಜನೆ ಮಾಡಬೇಕಂದ್ರೆ ಈ ಕುಬೇರ ಯಂತ್ರವನ್ನು ಆದಷ್ಟು ಒಂದು ಮಣೆಯ ಮೇಲೆ ಹಾಕಿಕೊಂಡ್ರೆ ತುಂಬಾ ಒಳ್ಳೆಯದು. ಇದು ದೇವರ ಮನೆಯಲ್ಲೇ ಹಾಕಬೇಕಾಗಿರೋದ್ರಿಂದ ನೀವು ಆದಷ್ಟು ಒಂದು ಅದಕ್ಕೊಂಥರ ಒಂದು ಮಣೆ ಮಾಡಿಕೊಂಡು ಮಣೆ ಮೇಲೆ ಹಾಕ್ಬೋದು. ಇದನ್ನು ನೀವು ಎಂದು ವಿಸರ್ಜನೆ ಮಾಡ್ಬೋದು ಅಂತಂದರೆ ಈಗ ನಮಗೆ ದನತ್ರಯೋದಶಿ 19ನೇ ತಾರೀಕು ಮಧ್ಯಾಹ್ನ, ಭಾನುವಾರ ಮಧ್ಯಾಹ್ನ 1:52 ಮುಕ್ತಾಯವಾಗುತ್ತದೆ. ಅಲ್ಲಿವರೆಗೂ ವಿಸರ್ಜನೆ ಬೇಡ. ನೀವು ಭಾನುವಾರ ಸಾಯಂಕಾಲ ವಿಸರ್ಜನೆ ಮಾಡಬಹುದು ಅಥವಾ ಆದಷ್ಟು ಸೋಮವಾರ ಬೆಳಗ್ಗೆನೆ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಯಾಕಂದರೆ ನಂಬರ್ನ ಒಂದು ಮಣೆ ಮೇಲೆ ಬರ್ದಿರ್ತೇವೆ, ನಿಮಗೆ ಇದೇನು ವಿಸರ್ಜನೆ ಮಾಡೋ ತೊಂದರೆ ಆಗೋದಿಲ್ಲ. ಹಾಗಾಗಿ ಸೋಮವಾರ ಬೆಳಗ್ಗೆನೂ ಕೂಡ ವಿಸರ್ಜನೆ ಮಾಡ್ಬೋದು ಅಥವಾ ಭಾನುವಾರ ಸಂಜೆ ಕೂಡ ವಿಸರ್ಜನೆ ಮಾಡಬಹುದು. ಇದಿಷ್ಟು ನೀವು ಕುಬೇರ ಪೂಜೆ ಮಾಡುವಂಥದ್ದು. ಹಾಗೆ ಮತ್ತೊಂದು ಮಾಹಿತಿ, ನಾನು ತಟ್ಟೆ ಒಳಗೆ ಯಾವ ವಸ್ತುಗಳನ್ನು ಇಟ್ಟಿಲ್ಲ. ಈಗಾಗಲೇ ನಾನು ನಿಮಗೆ ಲಕ್ಷ್ಮೀ ಪೂಜೆಯಲ್ಲಿ ಏನೆಲ್ಲ ವಸ್ತುಗಳನ್ನು ಇಡಬೇಕು ಅಂತ ತಿಳಿಸ್ಕೊಟ್ಟಿದ್ದೇನೆ. ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳನ್ನೆಲ್ಲ ಇಟ್ಟು ಈ ಕುಬೇರ ಪೂಜೆಯಲ್ಲಿ ನೀವು ಮಾಡ್ಕೋಬೋದು. ಕಮಲದ ಬೀಜ 8 ತೆಗೆದುಕೊಳ್ಳಿ, ಅಥವಾ ಕವಡೆ 8 ತೆಗೆದುಕೊಳ್ಳಿ, ಗೋಮತಿ ಚಕ್ರ 8 ತೆಗೆದುಕೊಳ್ಳಿ, ಆಮೇಲೆ ಜೋಡಿ ಕೊಂಡಿ ಮುಳ್ಳು 2 ತೆಗೆದುಕೊಳ್ಳಿ, ಯಾಲಕ್ಕಿ, ಲವಂಗ ಇವೆಲ್ಲ ಕೂಡ 2 2 3 3 ತೆಗೆದುಕೊಂಡು ಒಂದು ದೇವರ ಮುಂದೆ ಇಟ್ಟು, ಅಂದರೆ ಒಂದು ಪಾಟಿನಲ್ಲಾದ್ರೂ ಇಡ್ಬೋದು ಅಥವಾ ಹಿಂಗೆ ತಟ್ಟೆ ಒಳಗಾದ್ರೂ ನೀವು ಜೋಡಿಸಿಟ್ಬಿಟ್ಟು ನೀವು ಲಕ್ಷ್ಮೀ ಮತ್ತು ಕುಬೇರನ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಪೂಜೆಯನ್ನು ಮಾಡಿಕೊಳ್ಳಬಹುದು.
ಹಾಗೆ ನೋಡಿ, ಇವತ್ತಿನ ಕುಬೇರ ಪೂಜೆ ತಿಳಿಸ್ಕೊಟ್ಟಿದ್ದೇನೆ. ಇದರ ಮುಂದಿನ ಒಂದು ನರಕ ಚತುರ್ದಶಿ ಪೂಜೆ ವಿಧಾನ, ಪೂಜೆ ಸಮಯವನ್ನು ಒಂದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ.
ಹಾಗೆ ಪೂಜೆ ಎಲ್ಲ ಆದ ಮೇಲೆ ನೀವು ಆ ಯಂತ್ರವನ್ನು ವಿಸರ್ಜನೆ ಮಾಡಿದ ನಂತರದಲ್ಲಿ, ಅಂದರೆ ರಂಗೋಲಿ ನಾವು ಆದಷ್ಟು ಅಕ್ಕಿ ಹಿಟ್ಟಿನಲ್ಲೇ ಹಾಕಬೇಕು, ಅದು ತುಂಬ ಒಳ್ಳೆಯದು. ಅದನ್ನೆಲ್ಲ ವಿಸರ್ಜನೆ ಮಾಡಿ ನೀವು ಪಾಟಿಗೆ ಹಾಕ್ಕೊಳ್ಳಿ. ಆ ನೀವು ಏನು ಕಾಯಿನನ್ನು ಇಟ್ಟಿದ್ರೆ, ಒಂದು 5 ರುಪೀಸ್ ಕಾಯಿನು ಅಥವಾ ಬೆಳ್ಳಿ ಕಾಯಿನ್ ಏನು ಇಟ್ಟಿರ್ತೀರೋ ತೆಗೆದು ನಿಮ್ಮ ಒಂದು ಜ್ಯುವೆಲರಿ ಬಾಕ್ಸಲ್ಲಿ ತೆಗೆದಿಟ್ಕೋಬೋದು. ಹಾಗೆ ದೀಪದಲ್ಲಿ ಹಾಕಿರುವಂಥ ವಸ್ತುಗಳನ್ನು ನಿಮ್ಮ ಮನೆಯಲ್ಲಿ ಗಿಡಗಳಿಗೆ ಹಾಕಿದ್ರೆ ಅಷ್ಟೇ ಸಾಕು. ಇದಿಷ್ಟು ನೀವು ವಿಸರ್ಜನೆ ಮಾಡಬೇಕಾಗಿರೋಂಥ ವಿಧಾನಗಳು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಕುಬೇರ ಪೂಜೆ ಬಗ್ಗೆ ಕೊಟ್ಟಿರುವಂಥ ಮಾಹಿತಿ, ಧನತ್ರಯೋದಶಿ ಪೂಜೆಯ ವಿಧಾನ ಹೇಗಿತ್ತು ಅಂತೇಳಿ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.